ಹಾಯ್ ಹಲೋ ಸ್ನೇಹಿತರೆ, ಈ ದಿನ ತಮಗೊಂದು ಸಿಹಿ ಸುದ್ದಿಯನ್ನು ತಂದಿದ್ದೇನೆ. ಅದೇನು ಅಂತಂದರೆ, LIC of India ಭಾರತೀಯ ಜೀವ ವಿಮಾ ನಿಗಮದಲ್ಲಿ 590 ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಹಾಗಾದರೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ. ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಈ ವಿಡಿಯೋಕ್ಕೆ ಲೈಕನ್ನು ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಹಾಗಾದರೆ LIC of ಇಂಡಿಯಾದಲ್ಲಿ ಯಾವ್ಯಾವ ಹುದ್ದೆಗಳಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೋಬೇಕು ಅನ್ನೋ ಆಸೆ ಇದ್ದರೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಹಾಗೆಯೇ ನೋಡಿ, 590 ಅಸಿಸ್ಟೆಂಟ್ ಅಡ್ಮಿನಿಸ್ಟ್ರೇಟಿವ್ ಅಧಿಕಾರಿಗಳ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ. ಹಾಗಾದರೆ ಅರ್ಜಿಯನ್ನು ಯಾವಾಗ ಅಪ್ಲೈ ಮಾಡ್ಬೋದು ಅಂತಂದರೆ, 22/2019ರ ಒಳಗಡೆ ಅಧಿಕೃತ ವೆಬ್ಸೈಟಿಂದ ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗಾದರೆ ವಿದ್ಯಾರ್ಹತೆ ಏನು ಅನ್ನೋದನ್ನು ನಾವು ತಿಳಿಯೋಣ. ನೋಡಿ, ಈ ಹುದ್ದೆಗಳಿಗೆ ಗ್ರ್ಯಾಜುಯೇಷನ್ ಅಥವಾ ಪದವಿ ಡಿಗ್ರಿ ಕಂಪ್ಲೀಟ್ ಆಗಿರಬೇಕು. ಜೊತೆಗೆ ಕೆಲವೊಂದು ಹುದ್ದೆಗಳಿಗೆ CA ಆಗಿರಬೇಕು ಅಥವಾ ಮಾಸ್ಟರ್ ಡಿಗ್ರಿ ಕೂಡ ಕೆಲವು ಹುದ್ದೆಗಳೇ ಆಗಿರಬೇಕು. ಹಾಗಾದರೆ ಯಾವ್ಯಾವ ಹುದ್ದೆಗಳಿಗೆ ಏನೇನು ಡಿಗ್ರಿ ಕಂಪ್ಲೀಟ್ ಆಗಿರಬೇಕು, ಜನರಲ್ ಡಿಗ್ರಿ ಯಾವ ಪೋಸ್ಟಿಗಿದೆ ಅಂತಂದರೆ ಹೇಳ್ತೀನಿ ಸ್ನೇಹಿತರೆ, 350ಕ್ಕೂ ಹೆಚ್ಚು ಹುದ್ದೆಗಳು ಜನರಲ್ ಡಿಗ್ರಿಯವರಿಗೆ ಇದೆ. ಹಾಗಾದರೆ ವಯೋಮಿತಿ ಏನು, ಏಜ್ ಲಿಮಿಟ್ ಏನು ಅಂತಂದರೆ, 1/2019ರ ಒಳಗೆ, ಮಾರ್ಚ್ 1, 2019ರ ಒಳಗೆ ಅವ್ರು ಕನಿಷ್ಠ 21 ವಯಸ್ಸನ್ನು ಕಂಪ್ಲೀಟ್ ಮಾಡಿರಬೇಕು. ಅವರು ಗರಿಷ್ಠ ಅಂದರೆ 30 ವರ್ಷ ಒಳಗಡೆ ಇರಬೇಕು. ಆದರೆ OBC category ಅವರಿಗೆ ರಿಲ್ಯಾಕ್ಸೇಷನ್ ಇದೆ. OBC ಅವರಿಗೆ 3 ವರ್ಷ, ಹಾಗೆಯೇ SC ST ಅವರಿಗೆ 5 ವರ್ಷ. ಅಂದರೆ 33 ವರ್ಷದ ಒಳಗಿರೋ OBC ಕ್ಯಾಂಡಿಡೇಟ್ಗಳು ಅರ್ಜಿಯನ್ನು ಹಾಕ್ಬೋದು. SC ST ಅಭ್ಯರ್ಥಿಗಳು 35 ವರ್ಷದ ಒಳಗಿದ್ದರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಅಂಗವಿಕಲರು, ಸಾಮಾನ್ಯ, ಹಾಗೆಯೇ ಇತರರಿಗೆ ಅಂಗವಿಕಲ OBC ಅವರಿಗೆ 13 ವರ್ಷ, ಅಂಗವಿಕಲ ಸಾಮಾನ್ಯ ಅವರಿಗೆ 10 ವರ್ಷ ರಿಲ್ಯಾಕ್ಸೇಷನ್ ಇದೆ. 30 + 10 40 ವರ್ಷದವರೆಗೆ ಅವರು ಅರ್ಜಿಯನ್ನು ಸಲ್ಲಿಸ್ಬೋದು. SC ST ಅಂಗವಿಕಲ ವಿದ್ಯಾರ್ಥಿಗಳು 43ರ ಒಳಗೆ ವಯಸ್ಸೊಳಗಿದ್ದರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ವೇತನ ವಿವರ ಎಷ್ಟು ಅಂತಂದರೆ, ಸುಮಾರು 56,000 ವೇತನವನ್ನು ನೀಡಲಾಗುವುದು ಅಂತ ಹೇಳ್ತದೆ, DA ಎಲ್ಲದನ್ನು ಕಲಿತು. ಹಾಗಾದರೆ ಆಯ್ಕೆ ಹೇಗಾಗುತ್ತೆ ಅಭ್ಯರ್ಥಿಗಳದು? ಒಂದು ಪ್ರಿಲಿಮಿನರಿ ಎಕ್ಸಾಮ್ ಆಗುತ್ತೆ ಸ್ನೇಹಿತರೆ, ಮುಖ್ಯ ಪರೀಕ್ಷೆ ಆಗುತ್ತೆ, ಹಾಗೆ ಒಂದು ಮೆಡಿಕಲ್ ಟೆಸ್ಟ್ ಕೂಡ ಇರುತ್ತೆ, ಕೊನೆಗೆ ಸಂದರ್ಶನ ಇರುತ್ತೆ. 4 ಹಂತದಲ್ಲಿ prelims exam, mains exam, medical test and interview ಕೂಡ ಇರುತ್ತೆ. ಹೀಗೆ 4 ಹಂತದಲ್ಲಿ ಪರೀಕ್ಷೆ ನಡೆಸಲಾಗುತ್ತೆ. ಹಾಗಾದರೆ ಯಾರ್ಯಾರಿಗೆ ಎಷ್ಟೆಷ್ಟು ಪೋಸ್ಟ್ ಇದೆ ಅನ್ನೋದನ್ನು ತಿಳಿದುಬಿಡೋಣ. ನೋಡಿ, ಅದರಲ್ಲಿ AAO ಇವು ಹುದ್ದೆಗಳು ಎಷ್ಟಿದೆ ಅಂದರೆ ಒಟ್ಟು 350 ಇದೆ. ಅದರಲ್ಲಿ SC ಅವರಿಗೆ 55, ST ಅವರಿಗೆ 35, OBC 85, EWS 35, UR 140, ಹಾಗೆ ಒಟ್ಟು 350 ಹುದ್ದೆಗಳು. IT engineering ಮುಗಿಸಿರೋರಿಗೆ 25 SC ಹುದ್ದೆಗಳು, ಹಾಗೆ ST 14, OBC 36, EWS ಅಂದರೆ ಇಕನಾಮಿಕಲಿ ವೀಕರ್ ಸೆಕ್ಷನ್ ಅವರಿಗೆ 15, ಹಾಗೆ UR ಇವರಿಗೆ 60 ಪೋಸ್ಟು, ಒಟ್ಟು 150 ಪೋಸ್ಟು. AAO ಅಂದರೆ ಚಾರ್ಟರ್ಡ್ ಅಕೌಂಟ್ ಮುಗಿಸಿರೋರಿಗೆ ಸುಮಾರು 50 ಪೋಸ್ಟ್ಗಳಿದೆ. ಅದರಲ್ಲಿ SC 7, ST 5, ಹಾಗೆಯೇ OBC 13, ಅಲ್ಲದೆ ಹಾಗೆ EWS ಅಂದರೆ ಇಕನಾಮಿಕಲಿ ವೀಕರ್ ಸೆಕ್ಷನ್, ಈಗ ಹೊಸ್ದಾಗಿ ಬಂದಿರುವಂಥ 10% ರಿಸರ್ವೇಷನ್ ಕೂಡ ಅವ್ರಿಗೆ 5 ಇದೆ. ಒಟ್ಟು UR ಅವರಿಗೆ 20, ಒಟ್ಟು 50 ಹುದ್ದೆಗಳು ಚಾರ್ಟರ್ಡ್ ಅಕೌಂಟೆಂಟ್ ಮುಗಿಸಿರೋರಿಗೆ ಇದೆ. ಹಾಗೆ ಆ್ಯಕ್ಚೂರಿಯಲ್ ಅಂತ ಒಂದು ಕೋರ್ಸನ್ನು ಕಂಪ್ಲೀಟ್ ಮಾಡಿರೋರಿಗೆ ಎಷ್ಟು ಪೋಸ್ಟ್ ಇದೆ ಅಂದರೆ 30 ಇದೆ. ಹಾಗೆ AAO Rajya Sabha ಇಲ್ಲಿ 10 ಪೋಸ್ಟ್ ಇದೆ. ಟೋಟಲ್ ಎಷ್ಟಿದೆಪ್ಪ ಅಂತಂದರೆ 590 ಪೋಸ್ಟ್ಗಳು ಇದೆ. ಇದರಲ್ಲಿ ಜನರಲ್ ಡಿಗ್ರಿ ಮುಗಿದವರಿಗೆ 350 ಪೋಸ್ಟ್ ಇದೆ ಅನ್ನೋದು ಬಹಳನೇ ಮುಖ್ಯ ಸ್ನೇಹಿತರೆ. ಹಾಗಾದರೆ AAO generalist ಅಂದರೆ ಏನು 350 ಪೋಸ್ಟಿಗೆ ಏನೆಲ್ಲ ಓದಿರಬೇಕು ಅಂತಂದರೆ ಡಿಗ್ರಿ ಕಂಪ್ಲೀಟ್ ಆಗಿರ್ಬೋದು, ಯಾವುದೇ ಡಿಸಿಪ್ಲಿನ್ ಆಗಿರ್ಬೋದು, BA, BSc, BCom ಯಾವುದಾದರೂ ಕಂಪ್ಲೀಟ್ ಆಗಿರ್ಬೋದು. AAO IT ಇದರಲ್ಲಿ ಏನಾಗಿರಬೇಕು ಅಂದರೆ ಅವರು ಇಂಜಿನಿಯರಿಂಗ್ ಮುಗಿಸಿರ್ಬೇಕು, ಅದರಲ್ಲೂ ಕೂಡ ಕಂಪ್ಯೂಟರ್ ಸೈನ್ಸ್ ಅಥವಾ ಎಲೆಕ್ಟ್ರಾನಿಕ್ಸಲ್ಲಿ ಇಂಜಿನಿಯರಿಂಗ್ ಮುಗಿಸಿರ್ಬೇಕು, ಅಥವಾ MCA ಆಗಿರಲಿ ಅಥವಾ MSc computer science ಆಗಿದ್ದರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ AAO CA ಇವ್ರಿಗೇನು ಅಂತಂದರೆ ಇವರು ಬ್ಯಾಚುಲರ್ ಡಿಗ್ರಿ ಫ್ರಮ್ ರೆಕಗ್ನೈಸ್ಡ್ ಯೂನಿವರ್ಸಿಟಿಯಿಂದ ಯಾವುದೇ ಡಿಗ್ರಿಯನ್ನು ಮುಗಿಸಿರ್ಬೋದು, ಜೊತೆಗೆ ಇವ್ರದ್ದು CA ಆಗಿರಬೇಕು. ಹಾಗೆಯೇ ಅದರ ಮೇಲೆ ಒಂದು ಆರ್ಟಿಕಲ್ 1 or 2 ಆರ್ಟಿಕಲ್ನ ಸಬ್ಮಿಟ್ ಮಾಡಿರಬೇಕು. ಹಾಗೆ ಆ್ಯಕ್ಚೂರಿಯಲ್ ಇದು bachelor degree in any discipline from recognised university, ಜೊತೆಗೆ ಒಂದು ಕೋರ್ಸ್ ಕೂಡ ಆಗಿರಬೇಕು, ಅದು ಆ್ಯಕ್ಚುರೀಸ್ ಅಂತ ಫ್ಯಾಕಲ್ಟಿ ಆಫ್ ಆ್ಯಕ್ಚುರೀಸಲ್ಲಿ ಅದನ್ನು ಮುಗಿಸಿರಬೇಕು. ಹಾಗೆ ರಾಜ್ಯಸಭಾ ಅಂತ ಇದೆ ನೋಡಿ, post of graduate master degree in Hindi or ಹಿಂದಿಯಲ್ಲಿ PG ಮುಗಿದಿದ್ದರೆ, MA ಇನ್ ಹಿಂದಿ ಮುಗಿದಿದ್ದರೆ, ಜೊತೆಗೆ ಡಿಗ್ರಿಯಲ್ಲಿ ಅವರು ಏನಿರಬೇಕು ಅಂತಂದರೆ ಅವರು ಇಂಗ್ಲೀಷನ್ನು ತಗೊಂಡು ಓದಿರಬೇಕು, ಅದು ಇಂಗ್ಲೀಷನ್ನು ಅವರು ತಗೊಂಡು ಓದಿರಬೇಕು ಸ್ನೇಹಿತರೆ. ಹಾಗಾದರೆ ಏನಿದೆ ಪ್ರಿಲಿಮ್ಸ್ ಪೇಪರಲ್ಲಿದೆ ಅನ್ನೋದನ್ನು ಮಾಹಿತಿನ ಫಸ್ಟ್ ನೀಡ್ತೀನಿ. ಪ್ರಿಲಿಮ್ಸ್ ಪೇಪರ್ ಬಗ್ಗೆ ನೋಡಿ, ರೀಸನಿಂಗ್ ಎಬಿಲಿಟಿ ಬಗ್ಗೆ ಇದೆ. ರೀಸನಿಂಗ್ ಎಬಿಲಿಟಿ ಈ ಪೇಪರ್ ಮೀಡಿಯಮ್ ಇಂಗ್ಲೀಷ್ ಅಥವಾ ಹಿಂದಿಲಿರುತ್ತೆ, ಕನ್ನಡದಲ್ಲಿ ತಾವು ಬರೆಯೋ ಹಾಗಿಲ್ಲ. ಕ್ವಶನ್ಸ್ 35 ಇರುತ್ತೆ, 35 ಮಾರ್ಕ್ಸ್ ಇರುತ್ತೆ. SC ST ಅವರು ಕನಿಷ್ಠ 16 ತಗೋಬೇಕು ಕ್ವಾಲಿಫೈ ಆಗಬೇಕಂದ್ರೆ, ಅದರ್ಸ್ ಅವರು 18 ತಗೋಬೇಕು. ಒಟ್ಟು 20 ಮಿನಿಟ್ ಟೈಮ್ ಇರುತ್ತೆ ಅವರೇಜಾಗಿ. ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಇದು ಕೂಡ ಹಿಂದಿ ಆರ್ ಇಂಗ್ಲೀಷಲ್ಲಿರುತ್ತೆ. ಇದು 16 ಮಾರ್ಕ್ಸ್ ಮಿನಿಮಮ್ ತಗೊಳ್ಳೇಬೇಕು, ಇದು 35 ಮಾರ್ಕ್ಸಿಗೆ ಇರುತ್ತೆ. ಅದರಲ್ಲಿ SC ST ಅಲ್ದವರು ಅಂದರೆ ಜನರಲ್ಸ್ನವರು 18 ಮಾರ್ಕ್ಸನ್ನು ತಗೊಳ್ಳೇಬೇಕು. ಹಾಗೆ ಇಂಗ್ಲೀಷ್ ಲ್ಯಾಂಗ್ವೇಜ್ ಇರುತ್ತೆ ನೋಡಿ ಸ್ನೇಹಿತರೆ, ಇದರಲ್ಲಿ ಇಂಗ್ಲೀಷ್ ಗ್ರಾಮರ್, ವೊಕ್ಯಾಬ್ಯುಲರಿ ಮತ್ತು ಕಾಂಪ್ರಹೆನ್ಷನ್ ಇರುತ್ತೆ. ಇದ್ರ ಸಂಬಂಧಪಟ್ಟ ವೀಡಿಯೋಗಳು ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್, ರೀಸನಿಂಗ್ ಟೆಸ್ಟ್ ಹಾಗೆ ಇಂಗ್ಲೀಷ್ ಸಂಬಂಧಪಟ್ಟಂಥ ಕೆಲವೊಂದು ವೀಡಿಯೋಗಳನ್ನು ಮುಂದಿನ ದಿನಗಳಲ್ಲಿ ತರಲಿದ್ದೇವೆ. ಈಗಾಗಲೇ ನಮ್ಮಲ್ಲಿ ಲಭ್ಯ ಇರೋ ವೀಡಿಯೋಗಳ ಲಿಂಕನ್ನು ಕಾಮೆಂಟ್ ಬಾಕ್ಸಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಿದ್ದೇನೆ ಸ್ನೇಹಿತರೆ. ಹಾಗಾದರೆ ತಾವು ಎಕ್ಸಾಮ್ ಪ್ರಿಪ್ರೇಷನ್ ಮಾಡ್ತೀರಿ ಅಂತಂದರೆ ನಮ್ಮ ಚಾನಲ್ನ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡಿ. ಈ ಮೂಲಕ ನೀವು ಇಂಗ್ಲೀಷ್ಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಪಡಿಬೋದು. ಅಲ್ದ ಹಾಗೆ ನೋಡಿ, ಟೋಟಲ್ ಪ್ರಿಲಿಮ್ಸ್ ಎಕ್ಸಾಮ್ ಎಷ್ಟು ಮಾರ್ಕ್ಸ್ ಇದೆ? 100 ಮಾರ್ಕ್ಸ್ ಇದೆ. ಇದರಲ್ಲಿ ರೀಸನಿಂಗ್ ಎಬಿಲಿಟಿ, ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಹಾಗೆಯೇ ಇಂಗ್ಲೀಷ್ ಲ್ಯಾಂಗ್ವೇಜ್ ಸಂಬಂಧಪಟ್ಟ ಹಾಗೆ ಇದೆ. ಒಟ್ಟು ಎಷ್ಟು ಮಾರ್ಕ್ಸನ್ನು ನೀವು ತಗೊಳ್ಳೇಬೇಕು? ಎಷ್ಟು ಮಾರ್ಕ್ಸಿಗೆ ಅಂದರೆ 100 ಮಾರ್ಕ್ಸಿಗಿದೆ. ಅದರಲ್ಲಿ ಕನಿಷ್ಠ ಪಕ್ಷ ಎಷ್ಟೆಷ್ಟು ತೊಗೋಬೇಕು ಅನ್ನೋದನ್ನು ತಾವು ಲೆಕ್ಕಾಚಾರ ಹಾಕಿ. ಇಂಗ್ಲೀಷಲ್ಲಿ 9 ತಗೊಳ್ಳೇಬೇಕು SC ST ಅವರು, ಹಾಗೆಯೇ ಇತರರು 10 ತಗೋಬೇಕು. ಆದರೆ ಪ್ರಿಲಿಮ್ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಇದೆ. ಇಲ್ಲಿ ಕ್ವಾಲಿಫೈ ಆದರೆ 16 16 32, 32 1 9, 41 ST ಅವ್ರು ತೊಗೋಬೇಕು. ಹಾಗೆಯೇ ಅದರ್ಸ್ ಅವರು 18 2 36, 36 10 46ನ ತಗೊಳ್ಳೇಬೇಕು. ಆಗ ನೀವು ಮುಂದಿನ ಪರೀಕ್ಷೆಗೆ ಕ್ವಾಲಿಫೈ ಆಗ್ತೀರಿ. ಹಾಗಾದರೆ ಮೇನ್ ಎಕ್ಸಾಮ್ ಯಾವಾಗಿರುತ್ತೆ ಅಂತಂದರೆ, ಮೇನ್ ಎಕ್ಸಾಮ್ ಒಂದು 2 ವಾರಗಳಲ್ಲಿ ಆ ಪ್ರಿಲಿಮ್ಸ್ ಆದ ಎಕ್ಸಾಮ್ ಆದ ತಕ್ಷಣ ತಿಳಿಸ್ತಾರೆ. ಆನ್ಲೈನ್ ಮೇನ್ ಎಕ್ಸಾಮಿನೇಷನ್ ಯಾವಾಗ ಬೀಳ್ಬೋದು ಅಂದರೆ 28 ಜೂನಿಗೆ ಬೀಳ್ಬೋದು ಸ್ನೇಹಿತರೆ. ಹಾಗೆ ಮೆಡಿಕಲ್ ಎಕ್ಸಾಮ್ ಇನ್ನೂ ಡೇಟ್ ನೋಟಿಫೈ ಆಗಿಲ್ಲ. ಹಾಗೆ ಫೈನಲ್ ಮೆರಿಟ್ ಲಿಸ್ಟ್ ಕೂಡ ತಿಳಿಸಲಿದ್ದಾರೆ. ಗೊತ್ತಾಯ್ತಲ್ಲ ಸ್ನೇಹಿತರೆ? ಹಾಗಾದರೆ ಇಂಪಾರ್ಟೆಂಟ್ ಡೇಟ್ಗಳು ನೋಡೋದಾದರೆ, ಅಫಿಷಿಯಲ್ ಅಡ್ವರ್ಟೈಸ್ಮೆಂಟ್ ಆಗಿದ್ದು, ಅಂದರೆ ನೋಟಿಫಿಕೇಷನ್ ಆಗಿದ್ದು 2 ಮಾರ್ಚಿಗೆ. Exam commencement of online registration 2ನೇ ತಾರೀಕಿಂದನೇ ಅರ್ಜಿಗಳು ವಿತರಣೆ ಲಭ್ಯ ಇದೆ. ಹಾಗೆ ಲಾಸ್ಟ್ ಡೇಟ್ ಅಪ್ಲೈ ಮಾಡೋದಕ್ಕೆ 22 ಮಾರ್ಚ್ ಇದೆ. ಹಾಗೆಯೇ ಕೊನೆಗೆ ಸಲ್ಲಿಸೋದಕ್ಕೂ ಕೂಡ, ಅರ್ಜಿಯನ್ನು ಸಲ್ಲಿಸೋದಕ್ಕೆ 22ನೇ ಕೊನೆ ಇದೆ. Exam fees ₹100 SC ST ಮತ್ತು PWD ಕ್ಯಾಟಗರಿಯವರಿಗೆ, ಇತರರಿಗೆ ₹600 ಇದೆ ಸ್ನೇಹಿತರೆ. ಅರ್ಜಿ ಸಲ್ಲಿಸಬೇಕಾದ್ರೆ ಏನು ಮಾಡಬೇಕು ಅಂದರೆ, ಜೀವ ವಿಮಾ ನಿಗಮದ ಅಧಿಕೃತ ವೆಬ್ಸೈಟಿಗೆ ಭೇಟಿ ಕೊಡಬೇಕು. www.licindia.in home ಪೇಜಿಗೆ ಹೋಗಿ ಅಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ಗೆಳೆಯರೇ. ಹಾಗಾದರೆ ಅರ್ಜಿಯನ್ನು ಸಲ್ಲಿಸ್ತೀರಲ್ವಾ? ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಗೆ ನಾವು ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಹಾಗಾಗಿ ಇನ್ನೂ ಹೆಚ್ಚಿನ ಮಾಹಿತಿಗಳಿಗೆ ತಾವು ನಮ್ಮ Raman tutorial for GK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ತೀರಾ ಅಂತ ಭಾವಿಸ್ತೇನೆ. ಈ ಮಾಹಿತಿ ತಮಗೆಲ್ಲ ಲೈಕ್ ಆಗಿದ್ದರೆ ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. That's it. ಹಾಗಾದರೆ ಕಾಮೆಂಟ್ ಬಾಕ್ಸನ್ನು ನೋಡೋದು ಮರಿಬೇಡಿ. ನಮ್ಮ ಗ್ರೂಪ್ಗಳನ್ನು ಕೂಡ ತಾವು ಜಾಯ್ನ್ ಆಗ್ಬೋದು, ವಾಟ್ಸಾಪ್ ಗ್ರೂಪ್ಗಳನ್ನು. That's it. Thank you for watching. Bye bye.